ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ನಗರದ ಅಂಬೇವಾಡಿಯಲ್ಲಿರುವ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಚಾರ್ಯರಾಗಿದ್ದ ವಿಶ್ವನಾಥ್ ಹುಲಸ್ವಾರ ಅವರಿಗೆ ವರ್ಗಾವಣೆಯಾಗಿದ್ದು, ಇದೀಗ ಅವರ ವರ್ಗಾವಣೆಯನ್ನು ರದ್ದುಗೊಳಿಸಿ ಮತ್ತೆ ಅಂಬೇವಾಡಿಯ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಚಾರ್ಯರನ್ನಾಗಿ ಮುಂದುವರಿಸಲಾಗಿದೆ. ವರ್ಗಾವಣೆಗೊಂಡ ಪ್ರಾಚಾರ್ಯರು ಮರಳಿ ಬಂದ ಕಾರಣ ವಿದ್ಯಾರ್ಥಿಗಳಿಂದ ಹಾಗೂ ಸಾರ್ವಜನಿಕರಿಂದ ತೀವ್ರ ಪ್ರತಿರೋಧ ವ್ಯಕ್ತವಾಗಿದೆ. ಪ್ರಾಚಾರ್ಯರಾಗಿ ಮರಳಿ ನಿಯೋಜನೆಗೊಂಡ ವಿಶ್ವನಾಥ್ ಹುಲಸ್ವಾರ್ ಅವರು ಮಂಗಳವಾರ ಬೆಳಗ್ಗೆ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಬರುತ್ತಿದ್ದಂತೆಯೇ ವಸತಿ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ತೀವ್ರ ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದರು.
ಹೆಂಗೆ ನನ್ನ ಮೇಲೆ ಕೇಸ್ ಮಾಡ್ತಾರೆ? ಮಾಡ್ರಿ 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 ನೀವು. ನಾನು ಸುಮ್ಮನೆ ನಿಮ್ಮ ಕೇಸ್ ಮಾಡ್ತಿರಲ್ಲ, ಸಾಹೇಬ್ರು ನನ್ನ ಮೇಲೆ ಕೇಸ್ ಮಾಡ್ತಾರೆ, ಸಾಹೇಬ್ರು ನನ್ನ ಮೇಲೆ ಕೇಸ್ ಮಾಡ್ತಾರೆ, ಮಾಡ್ರಿ ಮಾಡ್ರಿ ಸರ. ಯಾರಿಗೂ ವೈಯಕ್ತಿಕ ಪ್ರಶ್ನೆ ಇಲ್ಲ ಸರ, ನನ್ನ ಮಕ್ಕಳು ಇಲ್ಲ.
ಈ ಸಂದರ್ಭದಲ್ಲಿ ಕಾರಿನಲ್ಲೇ ಕೂತಿದ್ದ ಪ್ರಾಚಾರ್ಯ ವಿಶ್ವನಾಥ್ ಹುಲಸ್ವಾರ್ ಅವರು ಕಾರಿನಿಂದ ಇಳಿಯಲು ಹಿಂದೇಟು ಹಾಕಿದ್ದರು. ಈ ನಡುವೆ ವಿದ್ಯಾರ್ಥಿಗಳು ನಮಗೆ ನಿನ್ನೆ ಶಾಲೆಗೆ ಬಂದು ಪ್ರಾಚಾರ್ಯರು ನಮ್ಮ ಅಪ್ಪ ಅಮ್ಮನಿಗೆ ಬೈದಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿ, ನಮಗೆ ಈ ಪ್ರಾಚಾರ್ಯರು ಬೇಡವೇ ಬೇಡ ಎಂದು ಪ್ರತಿಭಟನೆಯನ್ನು ನಡೆಸಿದ್ದಾರೆ.
ಸರ್, ಕಾನೂನು ನಾನು ಒಪ್ಕೋತೀನಿ. ಯಾಕೆ ಸರ? ಪ್ರಿನ್ಸಿಪಾಲ್ ಅವ್ರ ಚೇಂಬರಿಗೆ ಹೋಗ್ಲಿ, ರಜೆ ಹಾಕಿಲ್ಲ ಅವ್ರು ಇವತ್ತು. ಪ್ರಿನ್ಸಿಪಾಲ್ ಅವ್ರ ಚೇಂಬರಿಗೆ ಹೋಗ್ಲಿ, ರಜೆ ಹಾಕಿಲ್ಲ ಅವರು. ಇಷ್ಟು ಹೇಳ್ತಾ ಇದೀವಲ್ಲ, ಏನಾಗುದಿಲ್ಲ ಸರ, ಏನಾಗುದಿಲ್ಲ ಸರ. ಮಕ್ಕಳಿಗೆ ಅವನ ಅಪ್ಪ ಅಮ್ಮನ ಬೈದಕ್ಕೆ ಯಾರು ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ರೆ ಮಕ್ಕಳು ಸರ, ಮಕ್ಕಳು ಅಪ್ಪ ಅಮ್ಮನ ಬೈದಕ್ಕೆ ಏನಾದ್ರು ಸುಸೈಡ್ ಮಾಡ್ಕೊಂಡು ಹತ್ಯೆ ಮಾಡ್ಕೊಂಡಿದ್ರೆ ಏನಾಗ್ತಿತ್ತು
ಅವ್ರು ಬಂದು ಅಲ್ಲಿ ಹೇಳ್ತಾನೆ ಅಂದ್ರೆ ಅವ್ರನ್ನ ಕನ್ವಿನ್ಸ್ ಮಾಡ್ಕೊಳ್ಳಿ. ನಾವು ಮತ್ತೆ ಮಾತಾಡ್ತೀವಿ.
ಸರಿ? ನಮಗೆ ಹೇಳಿದ್ರೆ ನೀವು ಅವ್ರಿಗೆ ಯಾಕೆ ಹೇಳುದಿಲ್ಲ? ಬಂದು ಒಂದ್ಸಲ ಹೇಳ್ರಪ್ಪ ಅಂತ ಯಾಕೆ ಹೇಳುದಿಲ್ಲ? ಇಲ್ಲಿ ಆರ್ನೂರು ಜನ ಮಕ್ಕಳು ಸ್ಟ್ರೈಕ್ ಮಾಡುವಾಗ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ರೆ ಹೌದಪ್ಪ ಬಂದು ಸಾರಿ ಕೇಳಿದ್ ನೀವು ಅವ್ರಿಗೆ ಯಾಕೆ ಹೇಳುದಿಲ್ಲ? ನಮಗ್ ಗೊತ್ತು, ನಮಗ್ ಗೊತ್ತು. ಇಲ್ಲಿ ಸ್ಟ್ರೈಕ್ ಮಾಡುವಾಗ ಇಬ್ರು ಪೊಲೀಸರು ಇದ್ರು. ಅವ್ರು ಇಲ್ಲಿ ಬಂದು ನಿಂತಾಗ ಯಾರ್ಯಾರಿಗೋ ಫೋನ್ ಮಾಡಿ ಇಷ್ಟನ್ನು ಕರೆಸ್ತಾರೆ. ಅವ್ರದ್ದು ಎಷ್ಟು ಪ್ರಾಬ್ಲಮ್ ಇದೆ ನಮಗ್ ಗೊತ್ತು. ಇರ್ಲಿ, ನೋಡೋಣ. ಓ ಸಾರಿ ಸರ್, ಸರ್ ಹದಿನಾಲ್ಕು ಕೇಸನ್ನು
ಪ್ರತಿಭಟನೆಗೆ ಸ್ಥಳೀಯರು ಹಾಗೂ ಸಾರ್ವಜನಿಕರು ಬೆಂಬಲವನ್ನು ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಪತ್ರಕರ್ತರಾದ ಬಿಎನ್ ವಾಸರೆ ಹಾಗೂ ಇನ್ನಿತರ ಪತ್ರಕರ್ತರು ಮತ್ತು ನಗರಸಭೆಯ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಸದಸ್ಯರುಗಳಾದ ಸರಸ್ವತಿ ರಜಪೂತ್, ಸಂಜಯ್ ನಂದ್ಯಾಳ್ಕರ್, ಯಾಸ್ಮಿನ್ ಕಿತ್ತೂರ್, ಶಾಹಿದಾ ಪಠಾಣ್, ರುಹಿನಾ ಖತೀಬ್, ವೆಂಕಟರಮಣಮ್ಮ ಮೈತುಕುರಿ ಅವರು ಪ್ರಾಚಾರ್ಯರು ಮಕ್ಕಳಿಗೆ ಬೈದಿರೋದು ತಪ್ಪು, ಇದು ಒಳ್ಳೆಯ ಬೆಳವಣಿಗೆಯಲ್ಲ, ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಸಿಪಿಐ ಭೀಮಣ್ಣ ಎಂ ಸೂರಿ ಅವರು ಏರು ಧ್ವನಿಯಲ್ಲಿ ಮಾತನಾಡಿದ್ದಾರೆ. ಆಗ C P I Bhimanna M Suri, B N Vasare, Sanjay Nandyalkar ಅವರ ನಡುವೆ ಮಾತಿನ ಚಕಮಕಿ ನಡೆಯಿತು. ಸಿಪಿಐ ಭೀಮಣ್ಣ ಎಂ ಸೂರಿ ಹಾಗೂ ಪಿಎಸ್ಐಗಳಾದ ಐಆರ್ ಗಡ್ಡೇಕರ್ ಮತ್ತು ಯಲ್ಲಪ್ಪ ಎಸ್ ಅವರು ಪ್ರಾಚಾರ್ಯ ವಿಶ್ವನಾಥ್ ಹುಲಸ್ವಾರ್ ಅವರನ್ನು ಕಾಲೇಜಿನ ಗೇಟ್ ಹೊರಗಡೆ ಕಳುಹಿಸುವಲ್ಲಿ ಯಶಸ್ವಿಯಾದರು.
ಅವಕಾಶ ಇದೆ, ಹೋರಾಟಕ್ಕೂ ಅವಕಾಶ ಇದೆ, ನಿಮ್ ಲಾಕ್ಕೂ ಅವಕಾಶ ಇದೆ, ನೀವು ಮಾಡ್ಬೋದು ಸರ್. ಸಾರಿ ಸಾರಿ ಅವನು ಮಕ್ಕಳಿಗೆ ಬಂದ್ಕೊಂಡು ನಮ್ಮ ಮಕ್ಕಳು ಅಳ್ತಾರ್ರಿ, ಅಪ್ಪ ಅಮ್ಮನ ಹೆಸರಲ್ಲಿ ಬೈತಾರೆ. ಹೇಳಿ ಹೇಳಿ ಮಾತಾಡ್ಸಿ ಸರ್, ಮಾತಾಡ್ಸಿ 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 ಸಾರಿ ಕೇಳಿ. ನಮ್ ಸರ್ ನಾವೇನೋ ಹೊಡಿತೀವಾ ಬಡಿತೀವಾ? ಮಕ್ಕಳು ಬಂದು ಏನಾದ್ರು ಮುಟ್ಟಿದ್ರಾ? ಹಾ, ಅವಾಗ ನಿನ್ನ ಮಕ್ಕಳಿಗೆ ನಿಮ್ಮ ಅಮ್ಮ ನಿಮ್ಮ ಅಪ್ಪ ಅಂತ ಮಾತಾಡುವಾಗ ಎಲ್ಲಿತ್ತು ದಮ್ಮು?
ನಿಮ್ಮ ಅಪ್ಪನಿಗೆ ಹುಟ್ಟಿದ್ರ ಏನ ಮಾಡ್ತಿ ಮಾಡ, ನಿಮ್ಮ ಅವ್ವ ಹುಟ್ಟಿದ್ರ ಏನ್ ಮಾಡ್ತಿ ಮಾಡು.
ಅಂತ ಹೇಳುವಾಗ ಎಲ್ಲಿತ್ತು? ಸರ್?
ಮೂರು ವರ್ಷ ಇಲ್ಲೇ
ನಾನು ನನ್ನ ಮಕ್ಕಳನ್ನು ನನ್ನ ಮಕ್ಕಳ ಇಲ್ಲಿದ್ರೆ ನಾ ಏನ್ ಮಾಡ್ತಿದ್ದೆ? ಹಾ,
ಈಗ ನಾಲ್ಕು ತಿಂಗಳಿಂದ ಚಲೋ ಊಟ ಮಾಡ್ತಾ ಇದಾರೆ ಸರ್. ಈಗ ಹೇಳ್ತಾರ ಅಷ್ಟು ಪ್ರೀತಿ ನಾವು
ಎಮೋಷನ್ ಬೇರೆ ಸರ್, ಕಾನೂನು ಕಾನೂನು
ಅಲ್ಲೇ ತಿಳ್ಕೊರಲ್ಲ ಹುಡುಗರಿಗೆ ಬೇಡ ಅಂತ ಇವ್ರ ಜೊತೆ ಇದ್ದಿದ್ ಹುಡುಗ ಬೆಳಗಿನ ಹೊಡೆದ ಅವ್ರ ಹುಡುಗರಿಗೆ ಇವ್ನ ಇವ್ರ ಜೊತೆ ಇದ್ದವ್ರು ಮೂರ್ ಜನ
ನನ್ ಸಿ ಪಿ ಎಸ್ ಸಾಹೇಬ್ರು ಯಾಕೆ ಹಂಗ್ ಮಾತಾಡ್ರೆ ನಂಗೆ ಗೊತ್ತಾಗ್ತಾ ಇಲ್ಲ. ನಾವು ಕೂಡ ಹಾಕಿಲ್ಲ ಸರ್, ಯಾರು ನಾವು ಕೂಡ ಹಾಕಿವಿ. ನಾವು ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸಮಾಧಾನ ಮಾತಾಡಿ. ಪಿ ಎಸ್ ಐ ಅವರು ಇಲ್ಲ ಇದ್ದಾರೆ, ನಾವೇನಂದೀವಿ? ಪಿ ಎಸ್ ಐ ಸರ್ ಮಕ್ಕಳನ್ನ ಊರು ರೂಮಿಗೆ ಕಳ್ಸಿ ಅಂದ್ರು, ಕಳಿಸ್ತೇನೆ, ನಾನೇ ಕಳಿಸ್ತೇನೆ ಸರ್, ಪ್ರಿನ್ಸಿಪಾಲ್ ಚೇಂಬರಿಗೆ ಹೋಗ್ರಿ ಅಂತ ಹೇಳ್ತೀನಿ. ಅದು ತಪ್ಪ.
ಪ್ರತಿಭಟನೆಯ ಕಾವು ಏರುತ್ತಿದ್ದಂತೆಯೇ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ಪತ್ರಕರ್ತರ ಜೊತೆ ಹಾಗೂ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿದರು. ಈ ಸಂದರ್ಭದಲ್ಲಿ ಬಿಎನ್ ವಾಸರೆ ಅವರು ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಈ ಹಿಂದೆ ವಿದ್ಯಾರ್ಥಿಗಳಿಗಾಗುತ್ತಿದ್ದ ಅನ್ಯಾಯವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ನಾವು ವಿದ್ಯಾರ್ಥಿಗಳ ಬಗ್ಗೆ ಅಪಾರವಾದ ಗೌರವ ಹಾಗೂ ಮಾನವೀಯ ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಬಂದಿದ್ದೇವೆಯೇ ಹೊರತು ಯಾವುದೇ ಸ್ವಹಿತಾಸಕ್ತಿ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದರು. ನಗರಸಭೆಯ ಸದಸ್ಯರಾದ ಸಂಜಯ್ ನಂದ್ಯಾಳ್ಕರ್ ಅವರು ಏಕಾಏಕಿ ನೀವು ಏರು ಧ್ವನಿಯಲ್ಲಿ ಮಾತನಾಡಿದ್ದು ತಪ್ಪು ಎಂದು ಸಿಪಿಐ ಭೀಮಣ್ಣ ಎಂ ಸೂರಿ ಅವರಿಗೆ ಹೇಳಿದರು. ಆಗ ಸಿಪಿಐ ಭೀಮಣ್ಣ ಎಂ ಸೂರಿ ಅವರು, ನಾವು ಕಾನೂನನ್ನು ರಕ್ಷಣೆ ಮಾಡಲೇಬೇಕಾಗಿದೆ, ಹಾಗಾಗಿ ಅನಿವಾರ್ಯವಾಗಿ ಕೆಲವೊಮ್ಮೆ ಸಂದರ್ಭಕ್ಕನುಗುಣವಾಗಿ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರಲ್ಲಿ ಪತ್ರಕರ್ತ ಸಂದೇಶ್ ಎಸ್ ಜೈನ್ ಅವರು ಪ್ರಾಚಾರ್ಯರು ಮತ್ತು ಸಿಬ್ಬಂದಿಗಳ ನಡುವೆ ಮನಸ್ತಾಪವಿರುವ ಹಿನ್ನೆಲೆಯಲ್ಲಿ ಈ ಎಲ್ಲಾ ಘಟನೆಗಳು ನಡೆಯಲು ಕಾರಣವಾಗಿದೆ.
ಹಾಗಾಗಿ ಪ್ರಾಚಾರ್ಯರಿಂದ ಹಿಡಿದು ಎಲ್ಲಾ ಸಿಬ್ಬಂದಿಗಳನ್ನು ಕೂಡಲೇ ವರ್ಗಾವಣೆಗೊಳಿಸಲು ಮೇಲಾಧಿಕಾರಿಗಳಿಗೆ ಪತ್ರದ ಮೂಲಕ ಸೂಚನೆಯನ್ನು ನೀಡಬೇಕೆಂದು ಹಾಗೂ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಚಾರ್ಯರು ಹಾಗೂ ಎಲ್ಲಾ ಸಿಬ್ಬಂದಿಗಳನ್ನು ಪ್ರತಿ ಮೂರು ವರ್ಷಕ್ಕೊಮ್ಮೆ ವರ್ಗಾವಣೆಗೊಳಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಪ್ರಾಚಾರ್ಯ ವಿಶ್ವನಾಥ್ ಹುಲಸ್ವಾರ್ ಅವರು ಹೆದರಿ ಕಾರಿನಿಂದ ಇಳಿದಿರಲಿಲ್ಲ. ನಾನು ಇಲ್ಲೇ ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ನನ್ನ ಕಾರಿಗೂ ಡ್ಯಾಮೇಜ್ ಮಾಡಿದ್ದಾರೆ ಎಂದು ಆರೋಪವನ್ನು ವ್ಯಕ್ತಪಡಿಸುತ್ತಾರೆ.
ಸರ್, ಕಾನೂನು ನಾನು ಒಪ್ಕೋತೀನಿ ಸರ್. ಪ್ರಿನ್ಸಿಪಾಲ್ ಅವ್ರ ಚೇಂಬರ್ಗೆ ಹೋಗ್ಲಿ, ರಜೆ ಹಾಕಿಲ್ಲ ಅವ್ರು ಇವತ್ತು. ಪ್ರಿನ್ಸಿಪಾಲ್ ಅವ್ರ ಚೇಂಬರ್ಗೆ ಹೋಗ್ಲಿ, ರಜೆ ಹಾಕಿಲ್ಲ ಅವರು. ಇಷ್ಟು ಹೇಳ್ತಾ ಇದೀವಲ್ಲ, ಏನಾಗುದಿಲ್ಲ ಸರ್, ಏನಾಗುದಿಲ್ಲ ಸರ್. ಮಕ್ಕಳಿಗೆ ಅವನ ಅಪ್ಪ ಅಮ್ಮನ ಬೈದಕ್ಕೆ ಯಾರು ಹೆಚ್ಚು ಕಡಿಮೆ ಮಾಡ್ಕೊಂಡಿಲ್ಲ. ಮಕ್ಕಳು ಸರ, ಮಕ್ಕಳು ಅಪ್ಪ ಅಮ್ಮನ ಬೈದಕ್ಕೆ ಏನಾದ್ರು ಸುಸೈಡ್ ಮಾಡ್ಕೊಂಡು ಹತ್ಯೆ ಮಾಡ್ಕೊಂಡು ಏನಾಗ್ತಿತ್ತು
ಅವ್ರು ಬಂದು ಅಲ್ಲಿ ಹೇಳ್ತಾನೆ ಅಂದ್ರೆ ಅವ್ರನ್ನ ಕನ್ವಿನ್ಸ್ ಮಾಡ್ಕೊಳ್ಳಿ. ನಾವು ಮತ್ತೆ ನೀವೇ ಮಾತಾಡ್ತೀವಿ.
ಸರಿ? ನಮಗೆ ಹೇಳಿದ್ರೆ ನೀವು ಅವ್ರಿಗೆ ಯಾಕೆ ಹೇಳುದಿಲ್ಲ? ಬಂದು ಒಂದ್ಸಲ ಹೇಳ್ರಪ್ಪ ಅಂತ ಯಾಕೆ ಹೇಳುದಿಲ್ಲ? ಇಲ್ಲಿ ಆರ್ನೂರು ಜನ ಮಕ್ಕಳು ಸ್ಟ್ರೈಕ್ ಮಾಡುವಾಗ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ರು, ಹೌದಪ್ಪ ಬಂದು ಸಾರಿ ಕೇಳಿದ್ರು, ಅವ್ರಿಗೆ ಯಾಕೆ ಹೇಳುದಿಲ್ಲ? ನಮಗ್ ಗೊತ್ತು, ನಮಗ್ ಗೊತ್ತು. ಇಲ್ಲಿ ಸ್ಟ್ರೈಕ್ ಮಾಡುವಾಗ ಇಬ್ರು ಪೊಲೀಸರು ಇದ್ರು. ಅವ್ರು ಇಲ್ಲಿ ಬಂದು ನಿಂತಾಗ ಯಾರ್ಯಾರಿಗೋ ಫೋನ್ ಮಾಡಿ ಇಷ್ಟನ್ನು ಕರೆಸ್ತಾರೆ. ಅವ್ರದ್ದು ಎಷ್ಟು ಪ್ರಾಬ್ಲಮ್ ಇದೆ ಅಂತ ನಮಗ್ ಗೊತ್ತು. ಇರ್ಲಿ, ನೋಡೋಣ. ಓ ಸಾರಿ ಸರ್, ಹದಿನಾಲ್ಕು ಕೇಸನ್ನು ಇಲ್ಲಿ ಏನಾಗುತ್ತೆ? ಹೆಂಗೆ ನನ್ನ ಮೇಲೆ ಕೇಸ್ ಮಾಡ್ತಾರೆ? ಮಾಡ್ರಿ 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 ನೀವು. ನಾನು ಸುಮ್ಮನೆ ನೀವು ಕೇಸ್ ಮಾಡ್ತಿರಲ್ಲ, ಸಾಯ್ಬಾರ್ದು ನನ್ನ ಮೇಲೆ ಕೇಸ್ ಮಾಡ್ರಿ, ಸಾಯ್ಬಾರ್ದು ನನ್ನ ಮೇಲೆ ಕೇಸ್ ಮಾಡ್ತೀರ, ಮಾಡ್ರಿ ಮಾಡ್ರಿ ಸರ.
ಇದೇ ಮೊದಲ ಬಾರಿಗೆ ಪೊಲೀಸ್ ಇಲಾಖೆ ಮತ್ತು ಪತ್ರಕರ್ತರ ನಡುವೆ ಪರಸ್ಪರ ಮಾತಿನ ಚಕಮಕಿಗೆ ಅಬ್ದುಲ್ ಕಲಾಂ ವಸತಿ ಶಾಲೆ ವೇದಿಕೆಯಾಯಿತು. ಸಿಪಿಐ ಭೀಮಣ್ಣ ಎಂ ಸೂರಿ ಅವರು ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಬಂದ ತಕ್ಷಣವೇ ಕಾರಿನಲ್ಲಿದ್ದ ಪ್ರಾಚಾರ್ಯ ವಿಶ್ವನಾಥ್ ಹುಲಸ್ವಾರ್ ಅವರನ್ನು ಕಾರಿನಲ್ಲಿ ಕುಳ್ಳಿರಿಸಿ ಮಾತನಾಡಿಸಿ ಘಟನೆಗೆ ಕ್ಷಮೆಯನ್ನು ಪ್ರತಿಭಟನಾಕಾರರ ಮುಂದೆ ಕೋರುವಂತೆ ಹೇಳಿದ್ದಿದ್ದಲ್ಲಿ, ಪ್ರಾಚಾರ್ಯ ವಿಶ್ವನಾಥ್ ಹುಲಸ್ವಾರ್ ಅವರು ಅದನ್ನು ಪಾಲಿಸುತ್ತಿದ್ದಲ್ಲಿ ಇಷ್ಟೆಲ್ಲ ರಾದ್ಧಾಂತ ಆಗಲು ಸಾಧ್ಯವಾಗುತ್ತಿರಲಿಲ್ಲ ಎಂಬ ಮಾತು ಚರ್ಚೆಯಲ್ಲಿದೆ.
ಸರ್, ಟ್ರಾಕ್ಟರ್ ರೀ. ಅರ್ಧ ಮಂದಿಗೆ ಟ್ರಾಕ್ಟರ್ ಸಿಕ್ಕೈತಿ, ಅರ್ಧ ಮಂದಿಗೆ ಟ್ರಾಕ್ಟರ್ ಸಿಕ್ಕಿಲ್ಲ ಸರ್.
ಹಾ,
ಅರ್ಧ ಮಂದಿಗೆ ಟ್ರಾಕ್ಟರ್ ಸಿಕ್ಕೈತೆ ಸರ್, ರೊಕ್ಕ ಕೊಟ್ಟರು ಸಿಕ್ಕಿಲ್ಲ ಸರ್. ಅರ್ಧ ಮಂದಿಗೆ ಸರ್, ಅರ್ಧ ಮಂದಿ ಸಿಕ್ಕೈತೆ ಸರ್. ಹೊಳಪಸ್ ನಮ್ಗೆ ಊಟ Tractor sir, tractor sir, Saturday ಹಾಕೊಂಡು ಟ್ರಾಕ್ಟರ್ ಅದು ಸರ್.
ಯಾವುದು? ಹಾ.
ಅದನ್ನ ತಗೊಂಡಾರ ಸರ್. ಅರ್ಧ ಮಂದಿ ಸಿಕ್ಕೈತೆ ಸರ್, ಅಮೌಂಟ್ ಇಸ್ಕೊಂಡಾರ ಸರ್. ಅದ್ರ ಮ್ಯಾಲ ಜಾಕೆಟ್ ಕೊಟ್ಟಿಲ್ಲ ರೀ. ಮತ್ತ್ ನಮ್ಗೆ ಹೊಸ ಪ್ರಿನ್ಸಿಪಲ್ ಸರ್ ಬೇಕ್ರಿ. ನಮ್ಮ ಸ್ಕೂಲಿಗೆ ರೀ ಮೊದ್ಲ ಊಟ ಚಲೋ ಹಾಕಿದ್ದಿಲ್ಲ ರೀ, ಈಗ ಊಟ ಚಲೋ ಆಗತೈತ್ರಿ. ಅವಾಗ ನಮ್ದೆಲ್ಲ ನೀರ್ ಟ್ಯಾಂಕ್ಸ್ ಒಳಗ ಇದ್ರೊಳಗ ರೀ ನೀರ್ ಖಾಲಿ ಇರ್ತಿದ್ದಿಲ್ಲ ರೀ. ಈಗೆಲ್ಲ ಅದ್ರೊಳಗ ಹುಳ ಬಿದ್ದಿರ್ತಿದ್ವು. ಈಗೆಲ್ಲ ಹೆಲ್ತಿ ಆಗಿದೆ ಸರ್. ಅವಾಗ ಅನ್ಹೆಲ್ತಿ ಇದ್ದೀರಿ ಸರ್ ನಾವ್ರಿ. ಈಗೆಲ್ಲ ಚಲೋ ಆಗಿವ್ರಿ. ಮತ್ತೆ ಪೇರೆಂಟ್ಸ್ ಬಂದ ಮಕ್ಕಳಿಗೆಲ್ಲ ಬೇದಾರಿ, ಮಮ್ಮಿ ಪಪ್ಪ ಏನಾರ ಮಾಡ್ತಾರ ಅಂತಂದ್ರಿ. ಇವ್ರಿ ಸಿದ್ದಪ್ಪ ಗೌಡ ಮತ್ತ ಹಜ್ಮೀರ್ ಸಾಬ್ರಿ ಅವ್ರ ಬೇದ್ ಬೇದಾರಿ. ನಮಗ್ ಪೇರೆಂಟ್ಸಿಗೆ ಬೈಬಾರ್ದ್ರಿ. ನಾವ್ ಮಕ್ಕಳೆಲ್ಲ ನಾವೇನ್ ಮಾಡ್ತೀವಿ ಅದನ್ನ ನಾವ್ ಮಾಡ್ಸ್ಕೊಂಡ್ ಸುಮ್ನೆ ಇರ್ತೀವ್ರಿ. ಆದ್ರೆ ಪ್ರಿನ್ಸಿಪಲ್ ಸರ್ ನಮ್ಗೆ ಹೊಸದ್ ಬೇಕು, ನಮ್ಗೆ ಹೊಸಬ್ರಿಗೆ ಬೇಕು ಕಳ್ಸ್ರಿ.
ಮೊದ್ಲಿನ ಟೀಚರ್.
ನಮಗ್ ಮೊದ್ಲಿನ ಮೊದ್ಲಿನ ಟೀಚರ್ಸ್ ಬೇಕು ಸರಿ ನಮ್ಗ, ಮೊದ್ಲಿನ ಟೀಚರ್ಸ್ ಬೇಕ್ರಿ. ಸಿಸ್ಟರಿಗೆ ತೆಗ್ದಾರಿ, ಎಲ್ಲಾರ್ಗಿ ತೆಗ್ದಾರಿ. ಚಲೋ ಚಲೋ ಟೀಚರ್ಸ್ ಸಿಸ್ಟರ್ಸಿಗೆ ತೆಗ್ದಾರಿ, ಟೀಚರ್ಸಿಗೂ ತೆಗ್ದಾರಿ. ನಮ್ಗೆ ಅವ್ರೆಲ್ಲಾರು ಬೇಕ್ರಿ. ನಮಗೆ ಇನ್ನೂ ಅದು ನಮ್ಗೆ ಇದು ನಡೆದಿಲ್ರಿ. ನಾವು ನೈನ್ತ್ ಇನ್ನೊಂದು ಆರು ತಿಂಗಳು ಟೆಂತ್ಗೆ ಬಂದು ನಮ್ಗೆ ಓದಿಸೋರು ಯಾರು, ಮಾಡೋರು, ನಮ್ದು ಎಜುಕೇಶನ್ ನಡ್ಸೋರು ಯಾರು? ನಮಗೆ ಹೊಸ ಪ್ರಿನ್ಸಿಪಲ್ ಸರ್ ಬೇಕ್ರಿ.
ಒಟ್ಟಿನಲ್ಲಿ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಈ ಶಾಲೆಯ ಪ್ರಾಚಾರ್ಯರಿಂದ ಹಿಡಿದು ಎಲ್ಲಾ ಸಿಬ್ಬಂದಿಗಳನ್ನು ತಕ್ಷಣ ವರ್ಗಾವಣೆ ಮಾಡದೇ ಇದ್ದಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಚಟುವಟಿಕೆಗೆ ತೀವ್ರ ಪರಿಣಾಮ ಬೀಳಲಿದೆ.
ಮೊದ್ಲಿನ ಸಿಸ್ಟರ್ ಬೇಕ್ರಿ, ಮೊದ್ಲಿನ ಸಿಸ್ಟರ್ ಬೇಕ್ರಿ, ಮೊದ್ಲಿನ ಟೀಚರ್ಸ್ ಮೊದಲಿನ ಟೀಚರ್ಸ್ ಬೇಕು, ಮೊದ್ಲಿನ ಟೀಚರ್ಸ್ ಬೇಕು, ಮೊದ್ಲಿನ ರೀತಿಕಾ ಸಿಸ್ಟರ್ ಬೇಕ್ರಿ. ನಮಗೆ ಈ ಪ್ರಿನ್ಸಿಪಲ್ ಬ್ಯಾಡ್ರಿ. ಈ ಪ್ರಿನ್ಸಿಪಲ್ ಸರ್ ಹೋಗಾಕಿಂತ ನಮ್ಗೆ ಎಲ್ಲ ನಮ್ಗೆಲ್ಲ ಚಲೋನ ಆಗಾಕತ್ತೆ, ನಮ್ಗೆಲ್ಲ ಊಟನೂ ಚಲೋ ಕೊಡಾಕತ್ತಾರ ಸರ್. ಇನ್ಫೆಕ್ಷನ್ ಆಗಾಕತ್ತಿಲ್ಲ ಸರ್ ನಮ್ಗೆ. ಈ ಎಲ್ಲ ಅವ್ರು ಇದ್ದಾಗ್ರಿ ಒಂದ್ ಒಂದ್ ದಿವಸ ಆಗ್ತಿಲ್ಲ ಸರ್. ಮೊದ್ಲಿನ ನನಗೆ ಪ್ರಿನ್ಸಿಪಲ್ ಸರ್ ಬೇಡ ಅಂದ್ರೆ ಬೇಡ. ಮೊದ್ಲಿನ ಸಿಸ್ಟರ್, ನಮ್ಗೆ ಪ್ರೀತಿಕಾ ಸಿಸ್ಟರ್ ಬೇಕು, ಈ ಸಿಸ್ಟರ್ ಬೇಡ ನಮ್ಗೆ. ಮೊದ್ಲಿನ ಸಿಸ್ಟರ್
ಅಲ್ಲ, ಮೊದಲಿನ ಮಾಸ್ತರ್ ಎಲ್ಲ ಎಲ್ಲಿ ಹೋದ್ರು?
ಅವ್ರು ಇವ್ರು ತೆಗ್ದಾರ ಸರ್, ಅವ್ರು ಇಲ್ಲ ಬಂದಿಲ್ಲ ಸರ್, ಅವ್ರು ಸರ್ ತೆಗ್ದಾರ ಸರ್.
ಯಾರು ಯಾರಿಗೆ ತೆಗ್ದಾರೆ?
Principal Social miss, English miss, maths miss, maths miss ಎಲ್ಲರೂ ಸರ್ ಸರ್
ಮೊದಲಿನ ಸರ್?
ಸಿಸ್ಟರ್ನು ತಕ್ಷಿದ್ದಾರೆ.
ಚಲೋ ಇದ್ದಾಗಿ ತೆಗ್ದಾರ ಸರ್. ಮಿಸ್ಗಳು ಎಲ್ಲಾರು ಚಲೋ ಇದ್ರೆ ಚಲೋ ಕಲ್ಸಿದಾರ ತೆಗ್ದಾರ ಸರ್ ನಮ್ಗೆ.
ಜಲಾಶಯದಲ್ಲಿ ನೀರು ಬಿಟ್ಟಿರುವುದನ್ನು ಅರಿಯದೆ ಗೋವುಗಳನ್ನು ಹುಡುಕಲು ಹೋದ ವೃದ್ಧನೊಬ್ಬ ಕಾಳಿ ನದಿಯ ನಡುಗಡ್ಡೆಯಲ್ಲಿ ಸಿಲುಕಿಕೊಂಡು ನಂತರ ರಕ್ಷಣೆ ಮಾಡಿದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾದ ಸೂಫಾ ಜಲಾಶಯದ ಬಳಿ ನಡೆದಿದೆ. ಬಾಬು ಗಾವಡೆ ರಕ್ಷಣೆಗೊಳಗಾದ ವೃದ್ಧನಾಗಿದ್ದು, ನಿನ್ನೆ ದಿನ ಜೋಯಿಡಾದ ಸೂಫಾ ಜಲಾಶಯದಿಂದ ಮೂರು ಗೇಟ್ಗಳನ್ನು ತೆರೆದು ಹತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹರಿಬಿಡಲಾಗಿತ್ತು. ಆದರೆ ಇದನ್ನು ಅರಿಯದೆ ರಾತ್ರಿ ವೇಳೆ ಗೋವುಗಳನ್ನು ಹುಡುಕಲು ಅಡ್ಡಿಗೆರೆ ಗ್ರಾಮದಿಂದ ಜಲಾಶಯದ ಇಂಚೋಲಿಯ ನಡುಗಡ್ಡೆಗೆ ತೆರಳಿದ್ದ ಬಾಬು ಎಂಬುವವರು ಅಲ್ಲಿಯೇ ಸಿಲುಕಿಕೊಂಡಿದ್ದರು. ತಕ್ಷಣ ಮಾಹಿತಿ ಪಡೆದ ಅಗ್ನಿಶಾಮಕ ದಳದ ಸಿಬ್ಬಂದಿ, ಹಾರ್ನ್ಬಿಲ್ ರೆಸಾರ್ಟ್ನ ಸಿಬ್ಬಂದಿಗಳು ಆತನನ್ನು ಮುಂಜಾನೆ ರಕ್ಷಣೆ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ನದಿಗಳು ತುಂಬಿದ್ದು ಕಾರವಾರದ ಕದ್ರಾ ಹಾಗೂ ಹೊನ್ನಾವರದ ಗೇರುಸೊಪ್ಪ ಜಲಾಶಯದಿಂದ ನೀರು ಹೊರಬಿಡಲಾಗುತ್ತಿದೆ. ಕಾರವಾರದ ಕದ್ರಾ ಜಲಾಶಯದಿಂದ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್, ಹೊನ್ನಾವರದ ಗೇರುಸೊಪ್ಪ ಡ್ಯಾಂನಿಂದ ಎಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಹೊರಬಿಡಲಾಗಿದೆ. ಇನ್ನು ಶಿವಮೊಗ್ಗ ಜಿಲ್ಲೆಯ ಶರಾವತಿ ಅಣೆಕಟ್ಟಿನಲ್ಲಿ ಸಹ ನೀರು ಹೊರಬಿಡಲಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಹೊನ್ನಾವರದ ಗೇರುಸೊಪ್ಪದ ಎಂಟುನೂರ ಎಪ್ಪತ್ತು ಕುಟುಂಬಗಳನ್ನು ಬೇರೆಡೆ ಸ್ಥಳಾಂತರ ಮಾಡಿ ಕಾಳಜಿ ಕೇಂದ್ರ ತೆರೆಯಲಾಗಿದೆ. ನದಿ ಪಾತ್ರದ ಜನ ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಮನವಿ ಮಾಡಿದ್ದಾರೆ.
ಡ್ಯಾಮ್ಸ್, ಮೇಜರ್ ಡ್ಯಾಮ್ ಸೀರೀಸ್ ಇದೆ. ಒಂದು ಕದ್ರಾ ಸೀರೀಸ್ ಇದೆ ಮತ್ತು ಗೆರೆಸೊಪ್ಪ ಕೂಡ ಇದೆ. ಎರಡು ಕಡೆ ಕೂಡ ಈಗ ಆರೆಂಜ್ ಅಲರ್ಟ್ ಇರೋದ್ರಿಂದ ಸ್ವಲ್ಪ ನೀರು ಬಿಡ್ತಾ ಇದ್ದೀವಿ.
ಕದ್ರಾನಲ್ಲಿ ನಾವು ಆಲ್ಮೋಸ್ಟ್ ಟ್ವೆಂಟಿ ತೌಸಂಡ್ ಕ್ಯೂಸೆಕ್ಸ್ ತನಕ ನೀರು ಬಿಡ್ತಾ ಇದೀವಿ. ಅದು ರಿಕ್ವೈರ್ಮೆಂಟ್ ರಿಕ್ವೈರ್ಮೆಂಟ್ ಮೇಲೆ ಜಾಸ್ತಿ ಕೂಡ ಮಾಡ್ತಾ ಇದೀವಿ. ಅಂಡ್ ಲಿಂಗನಮಕ್ಕಿ ಡ್ಯಾಮ್ ಇಂದ, ಶಿವಮೊಗ್ಗ ಇಂದ ನಮಗೆ ನೀರು ಬಿಡ್ತಾ ಇದ್ರು. ಜಾಸ್ತಿ ನೀರು ಬಿಡ್ತಾ ಇರೋದ್ರಿಂದ ಗೆರಸೊಪ್ಪ ಇಂದ ನಿನ್ನೆ up to seventy five thousand cusecs ಕೂಡ ನೀರು ಬಿಟ್ಟಿದ್ರು. ಸೆವೆಂಟಿ ಫೈವ್ ತೌಸಂಡ್ ಕ್ಯೂಸೆಕ್ಸ್ ನೀರು ಬಿಟ್ಟಿದ್ರೆ ಅಲ್ಲಿ eight hundred fifty eight hundred ಕರೆಕ್ಟಾಗಿ eight hundred seventy eight families affect ಆಗುತ್ತೆ. ಅಷ್ಟು ಮನೆ ಒಳಗಡೆ ನೀರು ಬರ್ತದೆ. ಸೊ ಅಷ್ಟು ಫ್ಯಾಮಿಲೀಸ್ ಅನ್ನು ಕೂಡ ನಾವು ಶಿಫ್ಟ್ ಮಾಡಿ ನಿಯರೆಸ್ಟ್ ರಿಲೀಫ್ ಸೆಂಟರ್, ಅವ್ರಿಗೆ ರಿಲೇಟಿವ್ ಮನೆ ಇದ್ರೆ ನೀವು ರಿಲೇಟಿವ್ ಮನೆಗೆ ಹೋಗ್ಬೋದು ಅಂತ ಹೆಡ್ ಕೌಂಟ್ ಮಾಡಿದ್ದೀವಿ. ಮತ್ತೆ ರಿಲೇ ರಿಲೀಫ್ ಸೆಂಟರ್ ಬರ್ತೀರಂದ್ರೆ ರಿಲೀಫ್ ಸೆಂಟರ್ ಓಪನ್ ಮಾಡ್ತೀವಿ ಅಂತ ಕೂಡ ಅವಕಾಶ ಮಾಡಿ ರಿಲೀಫ್ ಸೆಂಟರ್ ಅಲ್ಲಿ ಅವ್ರಿಗೆಲ್ಲರೂ ಕೂಡ ಸೇಫ್ ಆಗಿ ಇಟ್ಟಿದ್ದೀವಿ. ಒಂದು ರಿಕ್ವೆಸ್ಟ್ ನಮ್ಮ ಕಡೆಯಿಂದ, ಈಗ ನಮ್ಮ ಜಿಲ್ಲೆನಲ್ಲಿ ಆರೆಂಜ್ ಅಲರ್ಟ್ ಇರೋದ್ರಿಂದ ಮತ್ತೆ ಕಂಟಿನ್ಯೂಸ್ ಇನ್ಫ್ಲೋ ಬರ್ತಾ ಇರೋದ್ರಿಂದ ಈ ಎರಡೂ ಕಡೆ ಕೂಡ ಕದ್ರಾ ಡ್ಯಾಮ್, ಕದ್ರಾ ಸಂಬಂಧಪಟ್ಟ ಐದು ಡ್ಯಾಮ್ಗಳಿರ್ಬೋದು ಅಥವಾ ಗೆರಸೊಪ್ಪ ಡ್ಯಾಮ್ ಅಲ್ಲಿ ಇರ್ಬೋದು, ಸಾರ್ವಜನಿಕರಿಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜೊತೆಗೆ ಕೋಆಪರೇಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ವಿ. ವಾರ್ನಿಂಗ್ಸ್ ನಾವು ಎರಡು ಕಡೆ ಕೂಡ ಪ್ರಾಂಪ್ಟ್ ಆಗಿ ಕೊಡ್ತಾ ಇದ್ವಿ. ಆ ವಾರ್ನಿಂಗ್ಸ್ ಅನ್ನು ತಿಳ್ಕೊಂಡು ಏನು ಅಲ್ಲಿ ಲೋಕಲ್ ತಹಶೀಲ್ದಾರ್ ಮತ್ತೆ ಇವು ಏನು ಸಜೆಸ್ಟ್ ಮಾಡ್ತಾರೋ ಅದ್ರ ಪ್ರಕಾರ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ವಿ.